Good evening friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರೋಗ್ಯವಾಗಿದ್ದೀರಿ, ಸಂತೋಷವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವೆಲ್ಲ ಯಾವಾಗಲೂ ತುಂಬ ಚೆನ್ನಾಗಿರ್ಬೇಕು ಅಂತ ಹೇಳಿ ಹೃದಯಪೂರ್ವಕವಾಗಿ ಹಾರೈಸ್ತೀನಿ. ಈ ದಿನದ ವಿಡಿಯೋದ ವಿಷಯ, ಸದಾಕಾಲ ಆರೋಗ್ಯವಾಗಿ, ಶಕ್ತಿಯುತವಾಗಿ, ಉಲ್ಲಾಸದಿಂದ ಇರಬೇಕು ಅಂತ ಹೇಳಿದ್ರೆ ಪ್ರತಿದಿನ ನಾವು ಯಾವ ಕ್ರಿಯೆಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ಅದರಿಂದ ಏನೇನು ಲಾಭಗಳು ನಮಗೆ ಲಭ್ಯವಾಗ್ತವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ, ಹಾಗಾಗಿ ವಿಡಿಯೋವನ್ನ ಪೂರ್ಣವಾಗಿ ವಾಚ್ ಮಾಡಿ. ಮರೆಯದೆ ಒಂದು ಲೈಕನ್ನು ಕೊಡಿ, ಪ್ರಾರಂಭದಲ್ಲೇ ಒಂದು ಲೈಕನ್ನು ಕೊಡಿ. ಅದರಿಂದಾಗಿ ವಿಡಿಯೋ ಹೆಚ್ಚು ಜನರಿಗೆ ತಲುಪೋದಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ಆಪ್ತರಿಗೆ ಶೇರ್ ಮಾಡಿ, ಅದರಿಂದಾಗಿ ಅವರಿಗೂ ಅನುಕೂಲವಾಗುತ್ತೆ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ರೆ, ಮತ್ತೆ ಫಸ್ಟ್ ಟೈಮ್ ಚಾನೆಲ್ಗೆ ವಿಸಿಟ್ ಮಾಡಿದರೆ, ನಾನು ಡಾಕ್ಟರ್ ವೀಣಾ ಜೀವನದ ವಿವಿಧ ಆಯಾಮಗಳ ಕುರಿತು ವಿಡಿಯೋಗಳನ್ನು ನನ್ನ Sneha-Sangama ಚಾನೆಲ್ ಮೂಲಕ ಸಹೃದಯ ಸ್ನೇಹ ಬಳಗದೊಂದಿಗೆ ಹಂಚ್ಕೊಳ್ತೀನಿ. ನನ್ನ ಚಾನೆಲ್ನಲ್ಲಿ ನೀವು ಕುಕ್ಕಿಂಗ್, ಟ್ರಾವೆಲಿಂಗ್, ಲೈಫ್ ಸ್ಟೈಲ್, ಹಬ್ಬ ವ್ರತಗಳ ಆಚರಣೆ, ಎಜುಕೇಷನ್ ಅಂದರೆ power of subconscious mind, pranayama, yoga ಇತ್ಯಾದಿ ವಿಚಾರಗಳ ಬಗ್ಗೆ, ಮ್ಯಾನಿಫೆಸ್ಟೇಷನ್ ಬಗ್ಗೆ, ಆರೋಗ್ಯ ರಕ್ಷಣೆಯ ಬಗ್ಗೆ, ಕೃತಿವಾಚನ ಇತ್ಯಾದಿ ಅನೇಕ ವಿಷಯಗಳ ಬಗ್ಗೆ ವಿಡಿಯೋಸ್ನ ನಾನು ಹಾಕ್ತಾ ಇರ್ತೀನಿ. ಹಾಗಾಗಿ ಖಂಡಿತ ನಿಮಗೆ ಈ ಚಾನೆಲ್ ಉಪಯುಕ್ತವಾಗಿರುತ್ತೆ. ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಆಗ ನಾನು ವಿಡಿಯೋ ಪೋಸ್ಟ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಓಕೆ, ಈಗ ವಿಚಾರಕ್ಕೆ ಬರೋಣ. Precaution is better than cure ಅನ್ನುವಂತಹ ಮಾತನ್ನ ನೀವು ಕೇಳಿರಬಹುದು. ಸಮಸ್ಯೆಗೆ ತುತ್ತಾದ ನಂತರ ಚಿಕಿತ್ಸೆ ತೆಗೆದುಕೊಳ್ಳೋ ಬದಲು ಸಮಸ್ಯೆಗಳು ಬರದಂತೆ ಮೊದಲೇ ಮುನ್ನೆಚ್ಚರಿಕೆ ವಹಿಸೋದ್ರಿಂದ ನಮ್ಮ ಹಣ ಉಳಿಯುತ್ತೆ, ನೋವು ಪಡೋದು ತಪ್ಪುತ್ತೆ, ಅನಾರೋಗ್ಯದಿಂದ ನಮ್ಮ ಅಂಗಾಂಗಗಳು ಹಾನಿಯಾಗೋದು ತಪ್ಪುತ್ತೆ. ಹಾಗಾದ್ರೆ ನಾವು ಸದಾಕಾಲ ಆರೋಗ್ಯವಾಗಿರಲು ಯಾವ ಅಭ್ಯಾಸಗಳನ್ನ ಬೆಳೆಸ್ಕೊಳ್ಬೇಕು ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಒಂದನೇದಾಗಿ, ಬ್ರಾಹ್ಮಿ ಕಾಲದಲ್ಲಿ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದು. ಬೆಳಗ್ಗೆ ನಿದ್ರೆಯಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ಬೇಕು. ಅಂದ್ರೆ ಬ್ರಾಹ್ಮಿ ಮುಹೂರ್ತ ಅಂದ್ರೆ ಯಾವ ಸಮಯ ಅಂತ ಕೇಳೋದಾದ್ರೆ ಸೂರ್ಯೋದಯ ಆಗುವ ಒಂದೂವರೆ ಗಂಟೆಗೆ ಮೊದಲು ಏಳ್ಬೇಕು. ಏಕೆ ಏಳ್ಬೇಕಷ್ಟು ಬೇಗ ಅಂತ ಹೇಳಿದ್ರೆ ವಾತಾವರಣ ಆಗ ಬಹಳ ಶುಭ್ರವಾಗಿರುತ್ತೆ. ಶೇಕಡ ನಲವತ್ತರಷ್ಟು ಆಕ್ಸಿಜನ್ನಿಂದ ತುಂಬಿರುತ್ತೆ. ಸಾಕಷ್ಟು ಪ್ರಮಾಣದ ಆಮ್ಲಜನಕ ದೊರೆತು ಶ್ವಾಸಕೋಶ ಸಂಬಂಧಿತ, ಉಸಿರಾಟಕ್ಕೆ ಸಂಬಂಧಿಸಿದಂತಹ ಹಲವಾರು ಸಮಸ್ಯೆಗಳಿಂದ ಹೊರಬರೋದಿಕ್ಕೆ ಅದರಿಂದ ಸಾಧ್ಯವಾಗುತ್ತೆ. ನಮ್ಮ ಮೆದುಳಿಗೆ ಹೆಚ್ಚು ಆಕ್ಸಿಜನ್ ಸಿಗೋದ್ರಿಂದ ಮೆದುಳು ಚೆನ್ನಾಗಿ ಕೆಲಸ ಮಾಡುತ್ತೆ.
ಕಾನ್ಸಂಟ್ರೇಷನ್ ಹೆಚ್ಚುತ್ತೆ, ಗ್ರಹಿಕೆಯ ಶಕ್ತಿ ಹೆಚ್ಚಾಗುತ್ತೆ. ಹಾಗಾಗಿ ಏನೇ ಒಂದು ಹೊಸದನ್ನ ಕಲಿಬೇಕು, ಅದನ್ನ ಚೆನ್ನಾಗಿ ಮನನ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಅಭ್ಯಾಸ ಮಾಡೋದ್ರಿಂದ ಅದು ಬೇಗ ಸಿದ್ಧಿಸುತ್ತೆ. ಮಕ್ಕಳಾಗ್ತಾ ಇಲ್ಲ, ಅನಾರೋಗ್ಯ ಇದೆ, ವಿದ್ಯೆ ತಲೆಗೆ ಹತ್ತುತ್ತಾ ಇಲ್ಲ ಅಂತ ಹೇಳ್ದವ್ರಿಗೆಲ್ಲ ಒಂದು ಸಜೆಷನ್ ಅನ್ನ ಕೊಡ್ಲಾಗತ್ತೆ. ಬೆಳಗ್ಗೆ ಬೇಗ ಎದ್ದು, ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಅಶ್ವತ್ಥ ವೃಕ್ಷವನ್ನ ಪ್ರದಕ್ಷಿಣೆ ಮಾಡಿ ಅಂತ ಹೇಳಿ ಹೇಳಲಾಗತ್ತೆ. ಇದರ ಹಿಂದೆ ಒಂದು ಸೈನ್ಸ್ ಇದೆ. ಈ ಸಮಯದಲ್ಲಿ ವಾತಾವರಣದಲ್ಲಿ ಆಕ್ಸಿಜನ್ ಹೆಚ್ಚಾಗಿರುತ್ತೆ. ಅದರಲ್ಲೂ ಅಶ್ವತ್ಥ ಮರ ಹೆಚ್ಚು ಆಕ್ಸಿಜನ್ ಅನ್ನ ಹೊರಹಾಕುವಂತಹ ಮರ. ಅದರ ಬಳಿ ಸ್ವಲ್ಪ ಸಮಯ ಕಳೆಯೋದ್ರಿಂದ ಅನೇಕ ಅನಾರೋಗ್ಯದಿಂದ ಮುಕ್ತರಾಗೋದಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರತಿದಿನ ಎದ್ದೇಳ್ಬೇಕು. ಹಾಗಂತ ಹನ್ನೆರಡು ಗಂಟೆಗೆ ಮಲಗಿ ನಾಲ್ಕು ಗಂಟೆಗೆ ಏಳ್ಬಾರ್ದು. ಇದರಿಂದ ದೇಹ ಮತ್ತು ಮೆದುಳಿಗೆ ಸಾಕಷ್ಟು ವಿಶ್ರಾಂತಿ ಸಿಗದೆ ಹೋಗುತ್ತೆ. ಕನಿಷ್ಠ ಆರು ಗಂಟೆಗಳ ಸೌಂಡ್ ಸ್ಲೀಪ್ ನಮ್ಮ ದೇಹಕ್ಕೆ ಬೇಕೇ ಬೇಕು. ಹಾಗಾಗಿ early to bed, early to rise makes man healthy, wealthy and wise ಅನ್ನೋದನ್ನ ನೆನಪಲ್ಲಿ ಇಟ್ಕೊಳ್ಬೇಕು. ಅಲ್ಲದೆ ಮೆಲಟೋನಿಯಲ್ ಹಾರ್ಮೋನ್ ಈ ಸಮಯದಲ್ಲಿ ಸರಿಯಾಗಿ ಸೆಕ್ರೆಟ್ ಆಗೋದ್ರಿಂದ ಪುರುಷ ಮತ್ತು ಸ್ತ್ರೀಯರಲ್ಲಿ ಗರ್ಭಧಾರಣೆಗೆ ಇರುವಂತಹ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಹಾರ್ಮೋನುಗಳು ಸರಿಯಾಗಿ ಉತ್ಪತ್ತಿಯಾಗೋದ್ರಿಂದ ಆಂಗ್ಸೈಟಿ, ಡಿಪ್ರೆಷನ್, ಮೂಡ್ ಸ್ವಿಂಗ್ ಇಂತಹ ಸಮಸ್ಯೆಗಳಿಂದ ಮುಕ್ತರಾಗಿ ಹ್ಯಾಪಿ ಆಗಿರುವಂತಹ ಮೂಡ್ ಕ್ರಿಯೇಟ್ ಆಗುತ್ತೆ. ಬಯೋಲಾಜಿಕಲ್ ಕ್ಲಾಕ್ಗೆ ತಕ್ಕಂತೆ ದಿನಚರಿ ಇಟ್ಕೊಳ್ಳೋದ್ರಿಂದ ದೇಹದ ಅಂಗಾಂಗಗಳು ಸೂಕ್ತ ರೀತಿಯಲ್ಲಿ ಕೆಲಸ ಮಾಡಿ ಆರೋಗ್ಯವಾಗಿರೋದಕ್ಕೆ ಸಹಾಯ ಮಾಡುತ್ತೆ. ನೋಡಿ, ಪಕ್ಷಿಗಳೆಲ್ಲ ಸರಿಯಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಚಿಲಿಪಿಲಿಗುಡ್ತಾ ಇರ್ತವೆ. ಅಂದ್ರೆ ಪ್ರಕೃತಿ ಉತ್ತಿಷ್ಟ ಅಂದ್ರೆ ಎದ್ದೇಳೋದಿಕ್ಕೆ ಎಲ್ಲಾ ಜೀವಿಗಳಿಗೂ ಈ ಸಮಯವನ್ನ ನಿಗದಿ ಮಾಡಿದೆ. ಹಾಗಾಗಿ ಈ ಸಮಯದಲ್ಲಿ ಏಳೋದ್ರಿಂದ ಆ ದಿನ ತುಂಬಾ ಎನರ್ಜೆಟಿಕ್ ಆಗಿ ಇರುತ್ತೆ. ಮತ್ತು ಬ್ರಾಹ್ಮಿ ಕಾಲದಲ್ಲಿ ಎದ್ದು ಧ್ಯಾನದಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ನಮ್ಮಲ್ಲಿ ಸತ್ವಗುಣ ಹೆಚ್ಚಾಗುತ್ತೆ, ದೀರ್ಘಾಯುಷ್ಯವನ್ನ ಪಡೆಯೋದಿಕ್ಕೆ ಕೂಡ ಸಾಧ್ಯವಾಗುತ್ತೆ. ಹಾಗಾಗಿ ಪ್ರತಿದಿನದ ಅಭ್ಯಾಸದಲ್ಲಿ ಮೊದಲನೇ ಅಭ್ಯಾಸ ಯಾವುದು ಅಂತ ಹೇಳಿದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ ಅಂತದ್ದು. ನಂತರ ಎದ್ದ ನಂತರ ನಾವೇನ್ ಮಾಡ್ತೀವಿ? ಹಲ್ಲನ್ನು ಉಜ್ಜುತ್ತೀವಿ, ದಂತಧಾವನ. ಆಗೆಲ್ಲ ಬೇವಿನ ಕಡ್ಡಿಯನ್ನ ಬಳಸಿ ಅಥವಾ ಆಯಾ ಪ್ರಾಂತ್ಯದಲ್ಲಿ ಯಾವ ಕಡ್ಡಿಗಳು ಸಿಕ್ತಿತ್ತು, ಆ ಒಂದು ಆರೋಗ್ಯಕ್ಕೆ ಅನುಕೂಲ ಆಗುವಂತಹ ಕಡ್ಡಿಗಳು, ಅಂತಹ ಕಡ್ಡಿಗಳಿಂದ ಹಲ್ಲನ್ನ ಉಜ್ಜುತ್ತಿದ್ರು. ಹಾಗಾಗಿ ಅವ ಹಿಂದಿನ ಒಂದು ಜನರೇಷನ್ ಏನಿದ್ರು ಅವರೆಲ್ಲ ತಮ್ಮ ತೊಂಬತ್ತನೇ ವಯಸ್ಸಿನಲ್ಲೂ ಅವರ ಹಲ್ಲು ಗಟ್ಟಿಯಾಗಿರ್ತಿತ್ತು. ಈಗ ಕೆಮಿಕಲ್ ಬೇಸ್ಡ್ ಆಗಿರುವಂತಹ ಟೂತ್ ಪೇಸ್ಟ್ಗಳನ್ನ ಬಳಸ್ತಿರೋದ್ರಿಂದ ಏನೆಲ್ಲ ಸಮಸ್ಯೆಗಳಾಗ್ತಿವೆ ಅಂತ ಹೇಳಿ ಎಲ್ರಿಗೂ ಗೊತ್ತು. ಹಾಗಂತ ಈಗ ಬೇವಿನ ಕಡ್ಡಿಯಲ್ಲಿ ಹಲ್ಲುಜ್ಜೋಕ್ಕಾಗತ್ತಾ ಅಂದ್ರೆ ಕನಿಷ್ಠ ಆಗೋದಿಲ್ಲ. ಆದ್ರೆ ಕನಿಷ್ಠ ಔಷಧೀಯ ಗುಣ ಹೊಂದಿರುವಂತಹ ಟೂತ್ ಪೇಸ್ಟ್ಗಳನ್ನಾದ್ರೂ ಬಳಸಬಹುದಲ್ವಾ?
ಆ ಪೇಸ್ಟ್ನ ಟೇಸ್ಟ್ ಹೇಗಿರ್ಬೇಕು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾವೆಲ್ಲ ಬಳಸುವಂತಹ ಪೇಸ್ಟ್ನ ಟೇಸ್ಟ್ ಸ್ವೀಟ್ ಆಗಿರುತ್ತೆ. ಅದು ಬೆಳಗ್ಗೆ ಎದ್ದ ಕೂಡಲೇ ನಾವು ಒಂದು ಶುಗರಿ ಆಗಿರುವಂತಹದನ್ನ ನಮ್ಮ ನಾಲ್ಗೆಗೆ ಕೊಡೋದು ಆರೋಗ್ಯದ ದೃಷ್ಟಿಯಿಂದ ಅಷ್ಟು ಒಳ್ಳೇದಲ್ಲ. ಬದಲಾಗಿ ಕಷಾಯ ರಸ ಅಥವಾ ಖಾರ ಅಥವಾ ಕಹಿ ಟೇಸ್ಟ್ ಅನ್ನು ಹೊಂದಿರುವಂತಹ ಆಯುರ್ವೇದಕ ಗುಣವನ್ನ ಹೊಂದಿರುವಂತಹ ಪೇಸ್ಟ್ ಅನ್ನ ಬಳಕೆ ಮಾಡೋದು ತುಂಬಾ ಒಳ್ಳೆಯದು. ಅದರಿಂದ ನಾವು ದಂತಧಾವನವನ್ನ ಅಥವಾ ಹಲ್ಲನ್ನ ಉಜ್ಜಬೇಕು. ಆ ನಂತರ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಅಂಜನ ಚಿಕಿತ್ಸೆ. ಏನಪ್ಪಾ ಅಂಜನ, ಅಂಜನ ಹಾಕಿ ನೋಡೋದ ಅಂತ ಹೇಳಿದ್ರೆ, ಅಂಜನ ಅಂದ್ರೆ ಐ ಡ್ರಾಪ್ಸ್ ಅಥವಾ ಐ ಡ್ರಾಪ್ಸ್ ಅನ್ನಾದ್ರೂ ಬಳಸ್ಬೋದು ನಮ್ಮ ಕಣ್ಣಿನ ಆರೋಗ್ಯಕ್ಕೆ. ಅವಾಗೆಲ್ಲ ಕಾಡಿಗೆಯನ್ನು ಕೂಡ ಬಳಸ್ತಾ ಇದ್ರು. ಆದ್ರೆ ಇವಾಗ ಬಳಸುವಂತಹ ಕಾಡಿಗೆ ಎಲ್ಲಾನು ಅಷ್ಟು ಆರೋಗ್ಯಕ್ಕೆ ಒಳಿತಾಗಿರಲ್ಲ, ಎಲ್ಲಾದ್ರಲ್ಲೂ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ. ಹಾಗಾಗಿ ಅತ್ಯುತ್ತಮವಾದಂತಹ ಉದಾಹರಣೆಗೆ I tone, I ಮಂತ್ರ ಈ ರೀತಿ ಆಯುರ್ವೇದ ಶಾಪ್ಗಳಲ್ಲಿ ದೊರೆಯುವಂತಹ ಒಂದು ಐ ಡ್ರಾಪ್ಗಳನ್ನ ಬಳಕೆ ಮಾಡಬಹುದು. ಈ ರೀತಿ ಕಣ್ಣಿಗೆ ಆಯುರ್ವೇದಿಕ್ ಐ ಡ್ರಾಪ್ಗಳನ್ನ ಬಳಕೆ ಮಾಡೋದ್ರಿಂದ ಕಣ್ಣಿನ ವಿಷನ್ ಕ್ಲಿಯರ್ ಆಗಿರುತ್ತೆ. ಕಣ್ಣು ಕೆಂಪಾಗೋದು, ಉರಿಯೋದು ಈ ರೀತಿ ಎಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನ ಪಡಿಬಹುದು. ಮತ್ತು ಕಣ್ಣಿನ ಏನು ಕಣ್ಣಿಗೆ ಉಂಟಾಗುವಂತಹ ಸಮಸ್ಯೆಗಳು ಅಥವಾ ಏನು ಶಾರ್ಟ್ ಸೈಟ್, ಲಾಂಗ್ ಸೈಟ್ ಏನು ಉಂಟಾಗುತ್ತೆ ಅದೆಲ್ಲವನ್ನು ಕೂಡ ಮುಂದೂಡೋದಿಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ದಿನಚರಿಯಲ್ಲಿ ಅಳವಡಿಸಿಕೊಳ್ಳಬಹುದಾದಂತಹ ನಾಲ್ಕನೇ ಅಭ್ಯಾಸ ನಸ್ಯ ಚಿಕಿತ್ಸೆ. ಏನು ನಸ್ಯ ಚಿಕಿತ್ಸೆ? ಇದೆಲ್ಲ ಪಂಚಕರ್ಮ ಚಿಕಿತ್ಸೆಯಲ್ಲಿ ಬರೋದಲ್ವಾ, ನಾವ್ ಹೇಗ್ ಮಾಡ್ಕೊಳ್ಳೋದಿಕ್ಕಾಗುತ್ತೆ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಪ್ರತಿದಿನ ಮನೆಯಲ್ಲಿ ನಾವೇ ಇದನ್ನ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ. ಪ್ರತಿದಿನ ಮೂಗಿನ ಹೊಳ್ಳೆಗಳಿಗೆ ಎರಡೆರಡು ಡ್ರಾಪ್ ಅನ್ನ ಆ ಯಾವ ಒಂದು ಹಾಕೋಬಹುದು ಅಂತ ಹೇಳಿದ್ರೆ ಅನುತೈಲ. ನಿಮ್ಗೆ ಆಯುರ್ವೇದ ಒಂದು ಸ್ಟೋರ್ಗಳಲ್ಲಿ ಇದು ಸಿಗುತ್ತೆ ಅನುತೈಲ ಅಂತ ಹೇಳಿ. ಇದನ್ನ ತಂದಿಟ್ಕೊಂಡು ಬೆಳಗ್ಗೆ ಎರಡೆರಡು ಡ್ರಾಪ್ನಷ್ಟು ಮೂಗ್ನಲ್ಲಿ ಹಾಕ್ ಹಾಕ್ಬೇಕು. ಹಾಕಿದಾಗ ಅದು ಬಾಯಿಗೆ ಬರುತ್ತೆ. ಬಾಯಿಗೆ ಬಂದಾಗ ಅದನ್ನ ಉಗಿದ್ರೆ ಆಯ್ತು. ಇದನ್ನ ಈ ರೀತಿ ನಾವು ನಸ್ಯ ಚಿಕಿತ್ಸೆಯನ್ನ ಮಾಡ್ಕೊಳ್ಳೋದ್ರಿಂದ ಪ್ರತಿದಿನ ಸೈನಸ್ ಪ್ರಾಬ್ಲಮ್ ಇದ್ರೆ ಕ್ಲಿಯರ್ ಆಗುತ್ತೆ, ಕುತ್ತಿಗೆ ನೋವು ವಾಸಿ ಆಗುತ್ತೆ, ಫೇಶಿಯಲ್ ಪ್ಯಾರಾಲಿಸಿಸ್ ಆಗುವಂತಹ ಸಂಭವ ಇದ್ರೆ ಇದು ಅದನ್ನ ತಡೆಗಟ್ಟುತ್ತೆ. ಅದಲ್ಲದೆ ಬೇಗ ಕೂದಲು ಗ್ರೇ ಹೇರ್ಸ್ ಆಗುವಂಥದ್ದು, ಅಂದ್ರೆ ಕೂದಲು ಬೆಳ್ಳಗಾಗುವಂತಹದ್ದನ್ನು ಕೂಡ ಇದರಿಂದ ತಡೆಯೋದಿಕ್ಕೆ ಸಾಧ್ಯವಾಗುತ್ತೆ. ಅನಂತರದ ಅಭ್ಯಾಸ ಆಯಿಲ್ ಪುಲ್ಲಿಂಗ್. ಇದನ್ನ ಸಾಮಾನ್ಯವಾಗಿ ಕೇಳಿರ್ತೀರಿ. ಯಾವ್ದಾದ್ರೂ ತೈಲ ನಿಮಗೆ ಯಾವುದು ಸೂಕ್ತ ಅನ್ಸುತ್ತೋ ಆ ತೈಲ, ಇದರಲ್ಲಿ ತಿಲ ತೈಲ ಒಳ್ಳೇದು, ತುಪ್ಪ ಒಳ್ಳೇದು, ಅಥವಾ ಯಾವ್ದಾದ್ರೂ ಕಷಾಯ, ಇದರಲ್ಲಿ ಯಾವುದಾದ್ರೂ ಒಂದನ್ನ ಬಾಯಿ ತುಂಬ ತುಂಬಿಕೊಂಡು ಐದು ನಿಮಿಷಗಳ ಕಾಲ ಇರಿಸ್ಕೊಂಡು ನಂತರ ಉಗ್ಗಿಬೇಕು. ಇದನ್ನ ಮಾಡೋದ್ರಿಂದ ಬಾಯಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳಿಂದ ಮುಕ್ತರಾಗಬಹುದು. ಬಾಯಿಯ ದುರ್ಗಂಧ ಸಮಸ್ಯೆ ನಿವಾರಣೆ ಆಗುತ್ತೆ. ಹಲ್ಲು ಒಸಡುಗಳಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳು ಸಹ ನಿವಾರಣೆಯಾಗುತ್ತೆ. ಬಾಯಿ ಒಣಗೋದು, ತುಟಿ ಒಡೆಯೋದು ಈ ಸಮಸ್ಯೆಗಳು ಕೂಡ ಇದರಿಂದ ನಿವಾರಣೆ ಆಗುತ್ತೆ. ಒಟ್ಟಾರೆ ಆಯಿಲ್ ಪುಲ್ಲಿಂಗ್ ಮಾಡೋದ್ರಿಂದ ಬಾಯಿಗೆ ಸಂಬಂಧಿಸಿದಂತಹ ಸಾಕಷ್ಟು ಸಮಸ್ಯೆಗಳಿಂದ ನಿವಾರಣೆಯನ್ನ ಪಡ್ಕೊಳ್ಬಹುದು. ನಂತರದ ಅಭ್ಯಾಸ ಅಭ್ಯಂಗ. ಅಭ್ಯಂಗ ಅಂತ ಹೇಳಿದ್ರೆ ಎಣ್ಣೆ ಸ್ನಾನ.
ಎಣ್ಣೆ ಸ್ನಾನವನ್ನ ಪ್ರತಿದಿನ ಅಲ್ಲದೆ ಹೋದ್ರೂ ವಾರಕ್ಕೆ ಒಮ್ಮೆಯಾದ್ರೂ ಮಾಡೋದ್ರಿಂದ ಬೇಗ ವಯಸ್ಸಾಗೋದು, ಮುಪ್ಪು ಬೇಗ ಬರೋದನ್ನ ತಡಿಬಹುದು. ಅಂದ್ರೆ ಸ್ವಲ್ಪ ಮುಂದೂಡಬಹುದು. ಬಯೋಲಾಜಿಕಲ್ ಏಜ್ಗಿಂತ ಯಂಗಾಗಿ ಕಾಣಬಹುದು. ರಕ್ತ ಸಂಚಾರ ಚೆನ್ನಾಗಿ ಆಗೋದ್ರಿಂದ ಚರ್ಮದ ಕಾಂತಿ ಚೆನ್ನಾಗಿರುತ್ತೆ. ದಿನವಿಡೀ ಉಲ್ಲಾಸದಿಂದ ಇರೋ ಹಾಗೆ ಇದು ಮಾಡುತ್ತೆ. ವಾತದೋಷ ಉಂಟಾಗದಂತೆ, ನರದೌರ್ಬಲ್ಯಗಳು ಆಗ್ಬಾರ್ದು ಅಂತ ಹೇಳಿದ್ರೆ ಈ ಅಭ್ಯಂಗ ಸ್ನಾನದ ಅಭ್ಯಾಸವನ್ನ ನಾವು ಖಂಡಿತವಾಗಿಯೂ ಮಾಡ್ಕೊಳ್ಬೇಕು. ಅಭ್ಯಂಗ ಸ್ನಾನವನ್ನ ಮಾಡೋದ್ರಿಂದ ನಿದ್ರೆ ಚೆನ್ನಾಗಿ ಬರುತ್ತೆ. ಇಡೀ ದೇಹ ಮಾಡೋದಿಕ್ಕೆ, ಇಡೀ ದೇಹಕ್ಕೆ ನಾವು ಎಣ್ಣೆ ಸ್ನಾನವನ್ನ, ಮಾಲಿಶನ್ನ, ಎಣ್ಣೆ ಮಸಾಜನ್ನ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯವಾಗದೆ ಹೋದ್ರೆ ನೆತ್ತಿ, ಕಿವಿ ಮತ್ತೆ ಪಾದಗಳಿಗೆ ಆಯಿಲ್ ಮಸಾಜ್ ಮಾಡೋದ್ರಿಂದ, ಆಯಿಲ್ ಮಸಾಜನ್ನ ಮಾಡಿ ಒಳ್ಳೆಯ ಸ್ನಾನವನ್ನ ಮಾಡೋದ್ರಿಂದ ಆರೋಗ್ಯದ ಸಾಕಷ್ಟು ಆರೋಗ್ಯದ ಬೆನಿಫಿಟ್ಸ್ಗಳು ಸಿಗುತ್ತೆ. ನಂತರ ಪ್ರತಿದಿನ ಮಾಡಲೇಬೇಕಾದಂತಹ ಚಟುವಟಿಕೆ ವ್ಯಾಯಾಮ ಮತ್ತು ನಡಿಗೆ ಅಥವಾ ಯೋಗಾಭ್ಯಾಸ. ಪ್ರತಿದಿನ ಕನಿಷ್ಠ ಅರ್ಧ ಗಂಟೆಯಾದ್ರೂ ದೇಹವನ್ನ ದಂಡಿಸ್ಬೇಕು. ಮತ್ತೆ ಹೀಗೆ ನಾವು ದೇಹವನ್ನ ದಂಡಿಸ್ತೀವಿ, ವ್ಯಾಯಾಮ ಮಾಡ್ತೀವಿ ಅಂತ ಹೇಳಿ ಅತಿಯಾಗಿ ನಮ್ಮ ಶಕ್ತಿಗೆ ಮೀರಿ ಮಾಡೋದಿಕ್ಕೆ ಹೋಗ್ಬಾರ್ದು. ನಮ್ಮ ಎನರ್ಜಿಗೆ ತಕ್ಕಂತೆ ಮಾಡ್ಬೇಕು. ಅತಿಯಾದ ವ್ಯಾಯಾಮವೂ ಸಹ ಒಳ್ಳೇದಲ್ಲ. ಪ್ರತಿದಿನ ಈ ವ್ಯಾಯಾಮವನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದಾಗಿ ಅಜೀರ್ಣದ ಸಮಸ್ಯೆ ನಿವಾರಣೆ ಆಗುತ್ತೆ, ದೇಹ ಹಗುರವಾಗಿರುತ್ತೆ, ಫ್ಯಾಟ್ ಬರ್ನ್ ಆಗುತ್ತೆ, ಇಡೀ ದಿನ ಲವಲವಿಕೆಯಿಂದ ಇರುವಂತೆ ಇದು ಮಾಡುತ್ತೆ. ಹಾಗಾಗಿ ಪ್ರತಿದಿನ ನಿಯಮಿತವಾಗಿ ಸಾಕಷ್ಟು ಸಮಯ, ಅಂದ್ರೆ ಇಂತಿಷ್ಟು ಸಮಯ ನಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಮಯ ವಾಕಿಂಗ್ ಮತ್ತೆ ಯೋಗವನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಇವಿಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಮ್ಮ ನಿತ್ಯದ ಕೆಲಸಗಳಿಗೆ ಸಿದ್ಧರಾಗುವ ಮುನ್ನ ಮಾಡಬೇಕಾದಂತಹ ಕ್ರಿಯೆಗಳು. ನಂತರ ಹಿತಮಿತವಾದ ಸಂತುಲಿತ ಆಹಾರ ಸೇವನೆ, ಎಲ್ಲರೊಂದಿಗೆ ನಗುನಗುತ್ತಾ ಬೆರೆಯುವಂತಹದ್ದು, ಇರುವಂತಹದ್ದು, ನಮ್ಮ ಕೆಲಸವನ್ನ ಶ್ರದ್ಧೆಯಿಂದ ಪ್ರೀತಿಯಿಂದ ಮಾಡೋದು, ಅವಶ್ಯಕತೆ ಇರುವವರಿಗೆ ನಮ್ಮ ಕೈಲಾದಂತಹ ಸಹಾಯವನ್ನು ಮಾಡೋದು, ಇದೆಲ್ಲ ಇಡೀ ದಿನ ನಡೆಯುತ್ತೆ. ನಂತರ ರಾತ್ರಿ ಮಲಗುವ ಮುನ್ನ ಕನಿಷ್ಠ ಇಪ್ಪತ್ತು ನಿಮಿಷವಾದ್ರೂ ಧ್ಯಾನದಲ್ಲಿ ತೊಡಗಿಸ್ಕೊಳ್ಬೇಕು. ಈ ದಿನ ಏನೇನು ಒಳ್ಳೆ ಕೆಲಸವನ್ನ ಮಾಡ್ದೆ, ಏನು ತಪ್ಪುಗಳನ್ನ ಮಾಡ್ದೆ ಅಂತ ಹೇಳಿ ಸ್ವತಃ ಆತ್ಮಾವಲೋಕನವನ್ನ ಮಾಡ್ಕೊಳ್ಬೇಕು. ಏನು ತಪ್ಪುಗಳನ್ನ ಮಾಡ್ದೆ ಅದನ್ನ ಮುಂದೆ ಮಾಡೋದಿಲ್ಲ, ಏನು ಒಳ್ಳೆಯ ಕೆಲಸಗಳನ್ನ ಮಾಡಿದ್ದೇನೆ ಅದನ್ನ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಮಾಡ್ತೀನಿ ಅಂತ ಹೇಳಿ ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ನಂತರ ಸ್ವಲ್ಪ ಕಾಲ ಉಸಿರಾಟದ ಮೇಲೆ ಗಮನವನ್ನ ಕೇಂದ್ರೀಕರಿಸಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಒಳ್ಳೆಯ ಸಲಹೆಗಳನ್ನ ನೀಡಿ. ಅಂದ್ರೆ ಉದಾಹರಣೆಗೆ, ನಾನು ಸಂಪೂರ್ಣವಾಗಿ ಆರೋಗ್ಯವಾಗಿದ್ದೀನಿ, ಈ ತರ ಸಲಹೆಗಳನ್ನ ನೀಡಿ ನಿದ್ರೆ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಅಂದ್ರೆ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಎರಡು ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಅದನ್ನ ಅನುಭವಿಸಿನೇ ನೋಡ್ಬೇಕು. ಅಷ್ಟು ಉತ್ತಮವಾದ ಜೀವನ ಮತ್ತು ಆರೋಗ್ಯ ಎರಡೂ ಸಹ ನಿಮ್ಮದಾಗತ್ತೆ.
ಖಂಡಿತವಾಗಿಯೂ ಈ ಎಲ್ಲ ಅಭ್ಯಾಸಗಳನ್ನ ನಿಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ಸಂಪೂರ್ಣ ಆರೋಗ್ಯವನ್ನ ನಿಮ್ಮದಾಗಿಸ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ವಿಡಿಯೋ ನಿಮಗೆಲ್ರಿಗೂ ಕೂಡ ಯೂಸ್ಫುಲ್ ಆಗಿತ್ತು ಅಂತ ಹೇಳಿ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೇನೆ ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ನಲ್ಲಿ ತಿಳಿಸಿ. ಹಾಗೂ ತಪ್ಪದೆ ನಿಮ್ಮ Sneha-Sangama kannada channel subscribe ಮಾಡಿ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಭಗವಂತ ತುಂಬ ಒಳ್ಳೆಯದನ್ನ ಮಾಡಲಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಹಾರೈಸ್ತಾ ಹೋಗ್ಬರ್ತೀನಿ. ಮತ್ತೆ ಸಿಗ್ತೀನಿ ನಿಮ್ಗೆಲ್ಲರಿಗೂ ಉಪಯುಕ್ತವಾಗುವಂತಹ ಮತ್ತೊಂದು ವಿಡಿಯೋದೊಂದಿಗೆ. ಹೋಗ್ಬರ್ಲಾ ಫ್ರೆಂಡ್ಸ್? Bye friends.